Second sir. ಆಯಿತಾ?
Apollo B G S hospital. ಇವರು Doctor Ramya, consultant surgical oncologist in Apollo B G S, Doctor Chaitra, consultant plastic surgeon in Apollo B G S hospital, Doctor Ranjita, consultant oncopathologist, cancer ಬಗ್ಗೆ ಇದು ಪ್ಯಾಥಾಲಜಿಸ್ಟ್, ಆ್ಯಂಡ್ ಡಾಕ್ಟರ್ ಹೇಮಾ ಅವರು onco related this radiologist, onco radiologist from Apollo B G S hospital. ಅಂದರೆ ಈ ಏನಂದರೆ ಕ್ಯಾನ್ಸರು ಒಂದು ನೋಟಿಫೈಯಬಲ್ ಡಿಸೀಸ್ ಅಂತ ಆಗಬೇಕು. ಅದರಿಂದ ಈಗೇನಾಗುತ್ತೆ, it becomes a transformative step. So ಕ್ಯಾನ್ಸರಿಗೋಸ್ಕರ ನಮ್ಮದು ಅಪ್ರೋಚ್ ಏನಿದೆ ಅದು ರೆವಲ್ಯೂ ಅದು ಇದು ಮಾಡುತ್ತೆ, ರೆವಲ್ಯೂಷನೈಸ್ ಮಾಡುತ್ತೆ. ಸೊ ಅದರಿಂದ ಮೇನ್ ಉದ್ದೇಶ ಏನು, ಎವ್ರಿ ಪೇಷಂಟ್ ಕ್ಯಾನ್ಸರ್ ಡೇಟಾ ನಾವು ಡಾಕ್ಯುಮೆಂಟ್ ಮಾಡೋದ್ರಿಂದ ಆ ಕ್ಯಾನ್ಸರ್ ಪ್ರತಿ ರೀ ಇದರಲ್ಲಿ ರೀಜನಲ್ಲಿ, ಪ್ರಾಂತ್ಯದಲ್ಲಿ ಅದರದ್ದು ಕ್ಯಾನ್ಸರ್ ಪ್ಯಾಟರ್ನ್ ಏನಿದೆ, ಅದು ಕ್ಯಾನ್ಸರ್ಸ್ ಕ್ಯಾನ್ಸರ್ಗೆ ರಿಸೋರ್ಸಸ್ ಹೆಂಗೆ ಅಲೋಕೇಟ್ ಮಾಡ್ಬೋದು, ಆಮೇಲೆ ಕ್ಯಾನ್ಸರ್ದು ಔಟ್ಕಮ್ಸ್ ಏನಿದೆ, ಆಮೇಲೆ ಹೇಗೆ ಎಫೆಕ್ಟಿವ್ ನಾವು ಟ್ರೀಟ್ಮೆಂಟ್ ಮಾಡ್ಬೋದು, ಅದು ನಾವು ಚೇಂಜ್ ಮಾಡ್ಬೋದು. ನಮಗೆ ಇನ್ಫಾರ್ಮೇಷನ್ ಎಷ್ಟು ಡೇಟಾ ಸಿಗುತ್ತೆ ಅದರಿಂದ ನಾವು ಚೇಂಜ್ ಮಾಡ್ಬೋದು. ಇನ್ನೊಂದೇನೆಂದರೆ ನಮ್ಮದು ಅಪೋಲೋ ಕ್ಯಾನ್ಸರ್ ಸೆಂಟರ್ಸ್ ಎಲ್ಲೆಲ್ಲಿದೆ, we have a robust cancer registry and this is enabling us to to follow the trend of ಕ್ಯಾನ್ಸರ್ದು ಹೇಗಿದೆ, ಟ್ರೆಂಡ್ ಹೆಂಗಿದೆ ಅದು ನಾವು ನೋಡ್ಬೋದು. ಆಮೇಲೆ ಕ್ಯಾನ್ಸರ್ ಔಟ್ಕಮ್ ಏನಿದೆ ಅಂತ ಅದು ನಮಗೆ ಫಾಲೋ ಅಪ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗ್ತಾ ಇದೆ. ಸೊ ಈ ಯೂನಿಫೈ ಟು ನೋಟಿಫೈದು ಈ ಮೇನ್ ಉದ್ದೇಶ ಏನು ಅಂದರೆ, ಯಾರು ಕ್ಯಾನ್ಸರ್ ರಿಲೇಟೆಡ್ ಇದು ಇಂಡಸ್ಟ್ರೀಸ್ ಇದೆ, ಎಕ್ಸ್ಪರ್ಟ್ಸ್ ಇದ್ದಾರೆ, ಅವ್ರದ್ದು ನಮಗೆ ಹೆಲ್ಪ್ ಬೇಕಾಗಿದೆ. ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾಗೆ ನಮ್ಮದು ವಿನಂತಿ ಏನಂದರೆ to pass a bill so that cancer is made a notifiable disease. ಆಮೇಲೆ this one unify to this one notify cancer campaign ಏನಿದೆ ಅದರಿಂದ ನಾವು ಕ್ಯಾನ್ಸರ್ ಕೇರ್ ಬಗ್ಗೆ ಒಂದು ಟ್ರಾನ್ಸ್ಫಾರ್ಮೇಟಿವ್ ಚೇಂಜಸ್ ತೊಗೊಂಬರ್ಬೋದು, so that no cancer patient data is lost and every cancer patient is heard. ನಮಸ್ತೆ, ಧನ್ಯವಾದಗಳು.
ಆಸ್ಪತ್ರೆ ಮೈಸೂರು. ಇವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ World Cancer Day, fourth February ಪ್ರತಿ ವರ್ಷ ವರ್ಲ್ಡ್ ಕ್ಯಾನ್ಸರ್ ಡೇ ಅಂತ ಯು I C ಸಿಯಿಂದ ಅಬ್ಸರ್ವ್ ಮಾಡೋಕ್ಕೆ ಆಗ್ತಾ ಇದೆ. ಸೊ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ಇರೋ theme United by Unique. So ಈ ನಿಟ್ಟಿನಲ್ಲಿ ನಾವು ಅಪೋಲೋ ಬಿ ಜಿ ಎಸ್ ಆಸ್ಪತ್ರೆ, ನಾವು ಮಹಿಳಾ ತಜ್ಞರು ಯುನೈಟೆಡ್ ಆಗಿ ಯುನೀಕ್ ಡಿಸೀಸ್ ವಿರುದ್ಧ ಅಥವಾ ಯುನು ಡಿಸೀಸನ್ನು ಹೆಂಗೆ ಹೋಗಲಾಡಿಸ್ಬೋದು ಅಂತ ನೋಡೋಕ್ಕೆ ಈ ಬ್ರೆಸ್ಟ್ ಕೇರ್ ಕ್ಲಿನಿಕನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಮಾಡೋ ಉದ್ದೇಶ ಇಷ್ಟೇ, ಎಲ್ರಿಗೂ ಗೊತ್ತಿರೋ ಹಾಗೆ ಸ್ತನದ ಕ್ಯಾನ್ಸರ್ ಅಂತ ಏನಿದೆ, ಬ್ರೆಸ್ಟ್ ಕ್ಯಾನ್ಸರ್ ಮಹಿಳೆಯರಲ್ಲಿ ಇಂಪಾರ್ಟೆಂಟ್ ಟೈಪ್ ಆಫ್ ಕ್ಯಾನ್ಸರ್.
ನೂರು ಜನ ಕ್ಯಾನ್ಸರ್ ಮಹಿಳೆಯರಿದ್ದರೆ ಆಲ್ಮೋಸ್ಟ್ ಮೂವತ್ತು ಜನ ಮಹಿಳೆಯರಿಗೆ ಅದರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇರುತ್ತೆ. ಹಾಗೆ ಇಡೀ ದೇಶದಲ್ಲಿ ನೋಡೋದಾದರೆ ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು percent cancer is because of breast cancer. So incidence ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಬಟ್ ಬ್ರೆಸ್ಟ್ ಕ್ಯಾನ್ಸರು ಅರ್ಲಿ ಸ್ಟೇಜಲ್ಲಿ ಬಂದರೆ ನಾವು ಡಿಟೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟರೆ ಕ್ಯೂರ್ ಆಗುತ್ತೆ. ಫಸ್ಟು, ಸೆಕೆಂಡ್, ಥರ್ಡ್ ಸ್ಟೇಜ್ನು ಕ್ಯೂರ್ ಮಾಡೋಕ್ಕಾಗುತ್ತೆ. ಬಟ್ ನಮ್ಮ ಹತ್ರ ಅಡ್ವಾನ್ಸ್ ಸ್ಟೇಜಲ್ಲಿ ಬಂದಾಗ ಕ್ಯೂರ್ ಮಾಡೋ ಆಪ್ಷನ್ಸ್ ಕಡಿಮೆ, patients quality of life poor ಆಗುತ್ತೆ, ಪೇಷಂಟ್ಗೆ ಬೇಕಾದಂಥ ಟ್ರೀಟ್ಮೆಂಟಿನ ಖರ್ಚೇನಿದೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್, ಬ್ರೆಸ್ಟ್ ಕ್ಯಾನ್ಸರ್ನ ಬಗ್ಗೆ ಇರೋ ಸಿಂಪ್ಟಮ್ಸ್ ಬಗ್ಗೆ ಅವೇರ್ನೆಸ್, ಅದೇ ಥರ ಬ್ರೆಸ್ಟ್ ಕ್ಯಾನ್ಸರ್ನ ಬಗ್ಗೆ ಹೆಂಗಸರಿಗಿರೋ ಮುಜುಗರವನ್ನು ಹೋಗಲಾಡಿಸಿದ್ರೆ ಪೇಷಂಟ್ಸಿಗೆ ನಾವು ಬೆಟರ್ ಕ್ವಾಲಿಟಿ ಆಫ್ ಲೈಫ್ ಕೊಡ್ಬೋದು, ಪೇಷಂಟ್ಗೆ ಉತ್ತಮ ಚಿಕಿತ್ಸೆಯನ್ನು ಕೊಡ್ಬೋದು. ಸೊ ಹೆಂಗಸರು ನಮ್ಮ ಹತ್ರ ಅಡ್ವಾನ್ಸ್ ಸ್ಟೇಜಲ್ಲಿ ಬರೋ ಕಾರಣ ಎರಡೇ. ಒಂದು, ಕ್ಯಾನ್ಸರ್ನ ಬಗ್ಗೆ ಅವರಿಗೆ ಅರಿವಿಲ್ಲ, ಕ್ಯಾನ್ಸರ್ ಸಿಂಪ್ಟಮ್ಸ್ ಏನಂದ್ರೆ ಗೊತ್ತಿರೋದಿಲ್ಲ. ಇನ್ನೊಂದು, ಕ್ಯಾನ್ಸರ್ನ ಬಗ್ಗೆ ಅಥವಾ ಸಿಂಪ್ಟಮ್ಸ್ ಬಗ್ಗೆ ಹೇಳ್ಕೊಳ್ಳೋಕ್ಕೆ ಮುಜುಗರ, ಯಾಕೆಂದರೆ ಪುರುಷರ ಹತ್ರ ಡಿಸ್ಕಸ್ ಮಾಡೋಕ್ಕೆ ಹಿಂಜರಿತಾರೆ. ಬಟ್ ಮಹಿಳಾ ಚಿಕಿತ್ಸಕರಿದ್ದರೆ they might feel more comfortable to discuss the same. So ನಮ್ಮ ಹತ್ರ ಅರ್ಲಿ ಸ್ಟೇಜಲ್ಲಿ ಬಂದರೆ ನಾವು ಪತ್ತೆ ಹಚ್ಚಿ ಅದಕ್ಕೆ ಕ್ಯೂರ್ ಮಾಡ್ಬೋದು. ಕ್ಯಾನ್ಸರ್ ಅಂತ ಮಾತ್ರ ಅಲ್ಲ, ಬ್ರೆಸ್ಟ್ ಸಂಬಂಧಿತ ಎನಿ ಯಾವುದೇ ಲ ರೋಗ ಲಕ್ಷಣ ಇರ್ಬೋದು, ಅದು ನಾನ್ ಕ್ಯಾನ್ಸರ್ಸ್ ಇರ್ಬೋದು, ಜಸ್ಟು ಕಾಸ್ಮೆಟಿಕ್ ಇಶ್ಯೂ ಇರ್ಬೋದು, ಏನೇ ಇದ್ರೂ ನಾವೆಲ್ಲರೂ ಜೊತೆಗೆ ಸೇರಿ ನಾವೊಂದು ಉತ್ತಮ ಚಿಕಿತ್ಸೆಯನ್ನು ಅವ್ರಿಗೆ ಕೊಡ್ಬೋದು. ಈ ನಿಟ್ಟಿನಲ್ಲಿ ಅಪೋಲೋ ಬ್ರೆಸ್ಟ್ ಕೇರ್ ಕ್ಲಿನಿಕ್ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಆಯಿತು, ಕ್ಯಾನ್ಸರಿಂದ ಗುಣಮುಕ್ತರಾದರು. ಅಂದರೆ ಅವರ ಸ್ತನದಲ್ಲಿ ಏನೋ ಒಂದು ಅಂದರೆ ಒಂದು ಚಿಕ್ಕದಾಗಿರ್ಬೋದು ಸರ್ಜರಿಯಿಂದ, ಅಥವಾ ಒಂದು ಬ್ರೆಸ್ಟೇ ಕಳ್ಕೊಂಡಿರ್ಬೋದು, ಅಥವಾ ಎರಡೂ ಕಡೆ ಕಳ್ಕೊಂಡಿರ್ಬೋದು. ಆ ರೀತಿ ಅವರು ಜೀವನ ನಡ್ಸ್ ನಡೆಸ್ತಾ ಇರ್ತಾರೆ. ಅಂದರೆ ಮೂವತ್ತು ಎಷ್ಟು ವರ್ಷ ಬದುಕ್ತಾರೋ ಅಷ್ಟು ವರ್ಷ. ಸೊ ಆ ರೀತಿ ಅವಾಯ್ಡ್ ಮಾಡ್ಬೋದು ಅಂದರೆ ಪ್ಲಾಸ್ಟಿಕ್ ಸರ್ಜರಿ ಫಸ್ಟ್ ಸರ್ಜರಿನ ಜೊತೆಗೇನೂ ಮಾಡಬಹುದು ನಾವು. ಅಂದರೆ ಇವಾಗ ಕ್ಯಾನ್ಸರ್ ಸರ್ಜರಿ ಮಾಡ್ತಿದ್ದಾರೆ, ಅದಾದಮೇಲೆ ನಾವು ಸೇಮ್ ಸಿಟ್ಟಿಂಗ್ನಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಕೂಡ ಮಾಡ್ಬೋದು. ಬೇರೆ ದೇಹದ ಬೇರೆ ಭಾಗದಿಂದ ನಾವು ಮಾಂಸ ತೆಗೆದು ಅಲ್ಲಿ ಬ್ರೆಸ್ಟ್ ರೀಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಅದನ್ನು ಮಾಡಿದ್ರೆ ಅವ್ರ ದಿನನಿತ್ಯದ ಬದುಕು ಸ್ವಲ್ಪ ಬೆಟರ್ ಆಗಿರ್ಬೋದು, ಅವರಲ್ಲಿ ಏನೋ ಕೊರತೆ ಇದೆ ಅನ್ನೋದು ಅವರ ತಲೆಯಲ್ಲಿ ಕಮ್ಮಿ ಇರ್ಬೋದು, ಆ ಥರ ಮಾಡ್ಬೋದು. ಅದಲ್ಲದೆ ಈ ಬ್ರೆಸ್ಟ್ ಕ್ಲಿನಿಕ್ ಕೇರ್ ಕ್ಲಿನಿಕಲ್ಲಿ ನಾವು ಪೋಸ್ಟ್ ಕ್ಯಾನ್ಸರ್ ಸರ್ಜರೀಸ್ ರೀಕನ್ಸ್ಟ್ರಕ್ಷನ್ ಮಾಡೋದಲ್ಲದೆ ಇವಾಗ ನೋಡೋಕ್ಕೆ ಕೆಲವೊಬ್ರಿಗೆ ಬ್ರೆಸ್ಟ್ ಚಿಕ್ಕದಿರ್ಬೋದು, ಅವ್ರಿಗೆ ಅನಿಸ್ತಾ ಇರ್ಬೋದು, ಅಥವಾ ಬ್ರೆಸ್ಟ್ ತುಂಬ ದೊಡ್ಡದಿರ್ಬೋದು, ಅದರಿಂದ ಅವ್ರ ದಿನನಿತ್ಯ ಬೆನ್ನೋವು, ಕತ್ತು ನೋವು ಅದರಿಂದ ಬಳಲ್ತಿರ್ಬೋದು. ಅವರು ಅವ್ರಿಗೆ ಕಮ್ಮಿ ಮಾಡೋವಂಥ ಒಂದು ಟ್ರೀಟ್ಮೆಂಟ್ನ ನಾವು ಸರ್ಜರಿಯನ್ನು ನಾವು ಮಾಡಬಹುದು. ಸೊ ಕಾಸ್ಮೆಟಿಕ್ ಪೋಸ್ಟ್ ಕ್ಯಾನ್ಸರ್ ಅಲ್ಲದೆ ಕಾಸ್ಮೆಟಿಕ್ ಸರ್ಜರೀಸ್ ಕೂಡ ಬ್ರೆಸ್ಟ್ ರಿಲೇಟೆಡ್ ಇಲ್ಲಿ ಮಾಡ್ಬೋದು. ಸೊ ನಾವು ಆಲ್ ಫಿಮೇಲ್ ಟೀಮ್ ಆಗಿರೋದ್ರಿಂದ ಅವರು ಸ್ವಲ್ಪ ಆ, ಸ್- ಆ, ಇದು ಮುಜುಗರ ಎಲ್ಲ ಬಿಟ್ಟು ಇಲ್ಲಿ ಬಂದು ಅರ್ಲಿ ಟ್ರೀಟ್ಮೆಂಟ್ ತಗೊಳ್ಳೋಕೆ ಇಲ್ಲೊಂದು ಕ ಆ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಈಗೇನು ಸರ್ಜರಿ ಮಾಡಿರ್ತೀರಲ್ಲ ಮೇಡಮ್, ಆ ಪೇಷಂಟ್ಗೆ ಮ ಹಾಲು ಉಣ್ಸೋ ಟೈಮಲ್ಲಿ ಮಕ್ಳಿಗೆ ಏನಾದ್ರು ತೊಂದರೆ ಗಿಂದರೆ ಆಗುತ್ತಾ ಏನಾದ್ರು? ಯಾವುದು ಧೈರ್ಯ ಏನು ಇರಲ್ವಾ ಅದು?
ಇವಾಗ ಪೂರಾ ಬ್ರೆಸ್ಟ್ ತೆಗೆದ್ರೆ ಅಲ್ಲಿಂದ ಆಬ್ವಿಯಸ್ಲಿ ಹಾಲು ಕುಡ್ಸಕ್ ಆಗೋದಿಲ್ಲ.
ಓಕೆ.
ನಾವು ಬ್ರೆಸ್ಟ್ ರೀಕನ್ಸ್ಟ್ರಕ್ಷನ್ ಅಂತ ಮಾಡಿದ್ರು ದೇಹದ ಬೇರೆ ಭಾಗದಿಂದ ನಾವು ಮಾಂಸ ಚರ್ಮ ತೆಗೆದು ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ. ಅದರಲ್ಲಿ ಹಾಲು ಬರುವಂಥ ಪ್ರಾಪರ್ಟೀಸ್ ಇರೋದಿಲ್ಲ. ನೋಡೋದಕ್ಕೆ ಒಂದು ಬ್ರೆಸ್ಟ್ ಅನ್ನೋ ಥರ ಇರುತ್ತೆ, ಆ ಥರ.
ಎಲ್ ಎಲ್ಲದಕ್ಕೂ ಇವಾಗ ಹಣ ಮುಖ್ಯ ಆಗಿರುತ್ತೆ ಮೇಡಮ್. ನಿಮ್ಮ ಹಾಸ್ಪಿಟಲಿಂದ ಬಡವರಿಗೆ ಯಾವ ರೀತಿ ಸೌಲಭ್ಯ ಸಿಗುತ್ತೆ?
ನಮ್ಮ ಆಸ್ಪತ್ರೆನಲ್ಲಿ ಇಷ್ಟೇ ದುಡ್ಡಾಗುತ್ತೆ ಅಂತ ಹೇಳೋದು ಕಷ್ಟ ಮೇಡಮ್. ಅಂದರೆ ಬೇರೆ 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 ಆಪ್ರೇಷನ್, ಇವಾಗ ಸಣ್ಣ ಆಪ್ರೇಷನ್ ಒಂದು ಐದು ಸಾವಿರದಿಂದ ಹಿಡಿದು ಒಂದು ಐದು ಲಕ್ಷದವರೆಗೂ ಆಗ್ಬೋದು. ಸೊ ಅವ್ರಿಗೆ ಟ್ರೀಟ್ಮೆಂಟ್ ಏನು ಬೇಕು, ನಾವು ಏನು ಆಪ್ರೇಷನ್ ಮಾಡ್ತಿದ್ದೀವಿ, ಮುಂದೆ ಎಷ್ಟು ಸ್ಟೇಜಸ್ ಬೇಕಾಗ್ಬೋದು, ಅವ್ರ ಫಾಲೋ ಅಪ್ ಅದೆಲ್ಲ ತಿಳ್ಕೊಂಡು ನಾವು ಒಂದು ಹಣದ ವಿಷಯದ ಬಗ್ಗೆ ಮಾತಾಡ್ಬೋದು.
ಅಂದರೆ ಹಾಗಲ್ಲ, ಈಗ ಗೌರ್ಮೆಂಟಿಂದ ಇರುತ್ತಲ್ಲ, ಆ ಥರ ಸೌಲಭ್ಯ ನಿಮ್ಮ ಹಾಸ್ಪಿಟ್ಲಲ್ಲಿ ಇದೆಯಾ? B P L card.
government schemes ಇವಾಗ ಕಾರ್ಡಿಯಾಲಜಿ ಅಂದರೆ ಹೃದಯ ಸಂಬಂಧಪಟ್ಟಿದ್ದು ಅದರಲ್ಲಿ ನಡೀತಾ ಇದೆ ಮೇಡಮ್. ನಮ್ಮಲ್ಲಿ ಇನ್ಶೂರೆನ್ಸ್.
ಓಕೆ.